ಅಯ್ಯೋ, ನಮ್ಮದು ಜೀವನ ಏನು ಹೇಳನ್ರಿ. ಹಾಂ, ನಮ್ಮ ಅತ್ತೆ ಮನೆಗೆ ಹೋದರೆ ಒಂದು ನಾಲ್ಕು ದಿನ ರೆಸ್ಟ್ ಮಾಡ್ಕೊಂಬರೋಣಪ್ಪ ಅಂತ ಊರಿಗೆ ಹೋದರೆ ಅಲ್ಲೂ ಮುಸ್ರೆ ತಿಕ್ಕಬೇಕು, ಕಸ ಗುಡಿಸ್ಬೇಕು, ಅಡುಗೆ ಮಾಡಬೇಕು. ಆಯಿತು, ಅಲ್ಲೆಲ್ಲ ಮುಗ್ದೋಯ್ತಾ. ಮತ್ತು ಅಲ್ಲಿಂದ ಮಗನ ಮನೆಗೆ ಬರ್ತೀನ, ಹ್ಞೂ ತಗೊಳ್ಳಿ ಸೊಸೆ, ಅಮ್ಮ ನಾನು ಕೆಲ್ಸಕ್ಕೆ ಹೋಗಿ ಬಂದ್ಬಿಡ್ತೀನಿ, ನೀವು ಸ್ವಲ್ಪ ಒಂದು ಸ್ವಲ್ಪ ಬಟ್ಟೆ ನೆನೆಸಿದ್ದೀನಿ, ಬಟ್ಟೆ ಉಜ್ಜಾಕ್ಬಿಡ್ರಿ, ಒಂಚೂರು ಕಸ ಗುಡಿಸ್ಬಿಡಿ, ಒಂಚೂರು ಸಾರು ಮಾಡಿ ಇಟ್ಬಿಡ್ರಿ, ಇನ್ನೇನು ಬೇಡ ಅಂತ ಅವಳು ಹೇಳ್ತಾಳೆ. ಬೆಳಗಿಂದ ಸಂಜೆವರೆಗೂ ಆ ಮಕ್ಳ ಹತ್ರ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಗಿರುತ್ತೆ ಮೊಮ್ಮಕ್ಳ ಹತ್ರ. ಸರಿ, ಅಲ್ಲೇದಾಯ್ತು, ಅಲ್ಲೇದು ಮುಗೀತಾ. ಮಗಳು ಮನೆಗೆ ಹೋಗಿ ಒಂದು ನಾಲ್ಕು ದಿನ ಇದ್ದು ಬರೋಣ ಅಂತೀನ. ಮಗಳು, ಅಮ್ಮ ಒಂದೆರಡು ಪಾತ್ರೆ ತೊಳೆದ್ಬಿಡಮ್ಮ, ಒಂಚೂರು ಕಸ ಗುಡಿಸ್ಬಿಡಮ್ಮ. ಇನ್ನೆಲ್ರೀ ರೆಸ್ಟ್ ಸಿಗುತ್ತೆ ನಮಗೆ? ಇಷ್ಟು ವಯಸ್ಸಾದ್ರೂ ಎಲ್ಲೋದ್ರೂ ಮಾಡಲೇಬೇಕು ಕಣ್ರಿ. ರೆಸ್ಟು ಅಂತ ಅಂದರೆ ನಮಗೆ ಇಲ್ಲವೇ ಇಲ್ಲ ಬಿಡಿ. ಹಾಂ, ನಿಮಗೂ ಅಷ್ಟೇ. ನೀವು ಮಕ್ಕಳು ಮದುವೆ ಮಾಡಿದ್ಮೇಲೆ, ಸೊಸೆ ಬಂದಮೇಲೆ, ಅಳಿಯ ಬಂದಮೇಲೆ, ನನ್ನ ಮಕ್ಕಳು ಮದುವೆ ಆದಮೇಲೆ, ನನ್ನ ಮಕ್ಕಳು ಸೆಟಲ್ ಆದಮೇಲೆ ಅಪ್ಪ ನಾನು ಹ್ಯಾಪಿಯಾಗಿರ್ತೀನಪ್ಪ ಅನ್ನೋದನ್ನೆಲ್ಲ ಮರ್ತು ಬಿಡ್ರಿ, ಆಯಿತಾ? ಆವಾಗಲೇ ಜಾಸ್ತಿ ಕೆಲಸಗಳು. ಹಾಂ, ಅದೆಲ್ಲ ಮರ್ತು ಬಿಡಬೇಕು. ನಾವು ಹ್ಯಾಪಿಯಾಗಿರ್ತೀವಿ ಅನ್ನೋದು ಯಾವಾಗ ಗೊತ್ತಾ? ಗಾರ್ಮೆಂಟ್ಸಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಇಲ್ಲ ನೀವು ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಬೇಕಾದ್ರೆ, ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕವು ಇರಬೇಕಾದ್ರೆ ಅದು ಲೈಫ್ ಎಂಜಾಯ್ ಕಣ್ರಿ. ಕಷ್ಟ ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ, ಕಷ್ಟ ಇರುತ್ತೆ, ದುಡ್ಡು ಇರಲ್ಲ, ಆಯಿತಾ, ಊಟನೂ ಕರೆಕ್ಟಾಗಿರಲ್ಲ, ಆದ್ರೂ ನೆಮ್ಮದಿ ಇರುತ್ತೆ, ಖುಷಿ ಇರುತ್ತೆ, ಲೈಫ್ ಎಂಜಾಯ್ ಮಾಡ್ತೀವಿ ರೀ. ಇವಾಗ ಎಲ್ಲ ಕೊಟ್ಟಿದ್ದಾನೆ ದೇವರು, ಕಮ್ಮ ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಾನೆ, ಮೈ ತುಂಬ ಬಟ್ಟೆ ಕೊಟ್ಟಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ, ಎಲ್ಲಿ ಬೇಕಲ್ಲ ಖರ್ಚು ಮಾಡ್ಕೊಂಡು ಬರ್ಬೋದು ಅಂತ ಕೆಪಾಸಿಟಿ ಇವಾಗ ಐತೆ. ಆದರೆ ಖುಷಿ ಇಲ್ಲ ಕಣ್ರಿ. ಈ ಖುಷಿ ಸಿಗ್ಬೇಕಂದ್ರೆ ನಾವು ಬೇಡ ಬಿಡಿ, ಮುಂದಕ್ಕೆ ಯಾಕೆ ಹೇಳಕ್ ಹೋಗೋಣ ನಾನು. ಓಹೋ, ಮೂರು ದಿನ ಮುಂಚೆನೇ ಹೋಗ್ಬೇಕಂತೆ. ಹ್ಞೂ, ಇವರೇ ನನ್ನ ಮಕ್ ನನ್ನ ಮಕ್ಳಿಗೆ ಹಂಗೆ ಬಂದು ಮಾಡಿದ್ರೆ ಇವರು ಮೂರು ದಿನ ಮುಂಚೆ ಹೋಗಕ್ಕೆ ಮಾಡಕ್ಕೆ ನಾವು. ಇವು ಕೆಲವ್ರು ಏನು ಗೊತ್ತೇನ್ರಿ, ಅವ್ರ ಮನೆ ಕೆಲಸ ಆದ್ರೆ ಮೂರು ದಿನ ಏನೊಂದು ವಾರದಿಂದಾನೇ ಶುರು ಹಚ್ಕೊಂಡ್ಬಿಡ್ತಾರೆ, ಯಾವಾಗ ಬರ್ತೀಯೇ, ಯಾವಾಗ ಬರ್ತೀಯೇ, ಯಾವಾಗ ಬರ್ತೀಯೇ ಅಂತ. ಅದೇ ನನ್ನ ಮನೆ ಕೆಲಸ ಆದ್ರೆ ಅಯ್ಯೋ ಹೋದ್ರ ಆಗುತ್ತಾಗೋ, ಅಯ್ಯೋ ಬಸ್ಸೇ ಸಿಗ್ಲಿಲ್ಲ ರತ್ನ, ಹಂಗೆ ಹಿಂಗೆ ಲೊಂಗು ಲೊಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಂ, ಒಂದು ವಾರದ ಒಂದು ವಾರದ ಮುಂಚೆನೂ ಹೋಗಲ್ಲ, ಮೂರು ದಿನ ಮುಂಚೆನೂ ಹೋಗಲ್ಲ, ಸಂಜೆ ಹೋಗ್ತೀನಿ. ಶ್ರೀಮಂತ ಮಾಡೋದು ಟೈಮಿಂಗ್ಸ್ ನೋಡಿಕೊಂಡು ಮಧ್ಯಾಹ್ನನೋ ಸಾಯಂಕಾಲನೋ ನೋಡ್ಕೊಂಡು ಹೋಗ್ತೀನಿ. ಇವ್ರೇನು ಹಂಗೇ ಬಂದು ನಮ್ಮ ಮನೆಗೇನು ಅಳ್ಳಾಡ್ಸಿದಾರ? ನಾವು ಎದುರುಗಡೆನೆ ಮಾತಾಡೋದು. ಹ್ಞೂ, ಹಿಂದೆ ಮುಂದೆ ಎಲ್ಲ ನಾವು ಮಾತೇ ಆಡೋಕೆ ಹೋಗಲ್ಲ ಬಿಡ್ರಿ, ಎದುರುಗಡೆನೆ ನಾವು ಮಾತಾಡೋದು. ಅಲ್ಲೇ ಹಿಡ್ದ ಅಲ್ಲೇ ಬಹುಮಾನ ತಗೊಂಡ್ರೆ ತಗೋಬೋದು, ಬಿಟ್ಟರೆ ಬಿಡ್ಬೋದು ಅಷ್ಟೇ. ಏಕ್ ಮಾರ್ ದೋ ತುಕಡ ನಮ್ಮ ಹತ್ರ.